ವಿಡಿಯೋ ಮಾಡಬೇಡಿ ನಿಮ್ಮ ಬ್ರೋ ಸಂದಿ ಅವ್ರ್ ಮಾಡಕ್ ಬಿಟ್ಟು ನೀವೇನಾದ್ರು ಮಾಡಿದಿದ್ರೆ ನಿಮ್ಮ ನಿಮ್ ಅಕೌಂಟ್ ನನ್ ಟ್ರಾನ್ಸ್ಫರ್ ಮಾಡಿದ್ರ ಲಾಭ ಕೇಸರ್ ನಿಮ್ ಅಕೌಂಟ್ ನ ಸೇರ್ಸೋರು ಅಷ್ಟೇ ಇನ್ನೇನೂ ಇಲ್ಲ ಹ್ಮ್ ಎಷ್ಟ್ ಅಕೌಂಡ್ ಸೇರ್ಸಿದೀವಿ ಗೊತ್ತಾ ಬ್ರೋ ಎಷ್ಟ್ ಅಕೌಂಡ್ ಸೇರ್ಸಿದೀವಿ ಗೊತ್ತಾ ಅಲ್ಲ ಎಂತ ಕೆ ನ್ಯಾಯ ಸಿಗಲಿ ಅಂತ ಹೋರಾಡ್ತಿದೀರ ನೀವ್ ಅವ್ರ ನ್ಯಾಯ ಅವ್ರ ವಿರುದ್ಧ ಹೋರಾಡ್ತಿದೀರ ಅಪ ಪ್ರಚಾರ ಮಾಡಬಾರದು ಏನ್ ಮಾಡ್ತವ್ರ ಅಪಪ್ರಚಾರ ನ್ಯಾಯ ಮತ್ತೆ ಅದು ಸೋತನ ಕೇಸು ಏನ್ ಕಥೆ ಆದ್ರೂ ಗೂಂಡ್ ಬರ್ಸೋರಲ್ಲ ಅಂತ ಗೂಂಡ್ ಯಾರ ಬಳಸಿದ್ರು ಅವ್ರು ಅದನ್ನೇ ಕಾಪಿ ಮಾಡಿದ್ರು ನೀವು ಸೇರ್ಸಿ ಅಂತ ಹೇಳಿ ಬ್ರೋ ನನ್ಗೆ ನೀವು ಆದ್ದಲ್ಲಿ ನಿಮ್ಗೆ ನೋಟಿಸ್ ಬರ್ಲಿಲ್ಲ ಅಮ್ಮ ಊಟ ಅದೇ ಮನೆಗೆಲ್ಲದೆ

ಏನಾಗಬೇಕಾಯ್ತ ಅಲ್ಲಿ ಹದಿಮೂರ್ನೇ ಗುಂಡೆಲಿ ಏನೂ ಸಿಗ್ತಿರ್ಲಿಲ್ಲ ಸಿಗದೆ ಇರೋ ಕಾರಣ ರಚಕಿದ್ರು ಜನ ಸುಳ್ಳು ಹೇಳ್ತವ್ರೆ ಅಂತ ಅಂತ ಎಲ್ಲ ಪ್ಲಾನ್ ಆಗಿತ್ತು ಬಟ್ ಹದಿಮೂರ್ನೇ ಗುಂಡಿ ಇವತ್ತು ತೆಗಿದ ತೆಗಿಲಾ ಇಲ್ವಾ ಸ್ಟಾಪ್ ಮಾಡಿದ್ರು ಅವತ್ತು ಕಾರ್ಯಾಚರಣೆನೇ ಮಾಡ್ಲಿಲ್ಲ ಅಂದ್ರೆ ಇದು ಇದು ನಡಿತು ಅಂತಾನೆ ಏನಲ್ಲ ಅದಕ್ಕಿನ್ ಮುಂಚೆನೆ ಇವ್ರು ಪಡೆದಿದ್ದು ಸಂಜೆ. ನಾವು ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ. ಬಟ್ ನ್ಯೂಸ್ ಅಲರ್ಟ್ಸ್ ಐತಿದ್ದು ನಾನು. ಚಂದನಗಡದಿಂದ. ಎಲ್ಲಿಗೆ? ಕೆಎಸ್ಕೆ. ಹಾ ಹಾ. ಚಂದನಗಡದಿಂದ ನಾನು. ಹ್ಮ್. ಅಲ್ಲಿ ಇರ್ಲಿಲ್ಲ. ಹ್ಮ್. ಮಾತ್ರ ಇದ್ರು ಅಲ್ಲಿ ಬೇರೆ ಯೂಟ್ಯೂಬರ್ಸ್ ಇದ್ದಿದ್ರೆ ಸಮೀರ್ ಎಲ್ಲ ಇದ್ದಿದ್ರೆ ಸಮೀರ್ ಎಲ್ಲ ವಿಡಿಯೋ ಮಾಡಿದ್ನಲ್ಲ. ಅಲ್ಲ ಅಲ್ಲೇ ಎಲ್ಲಿ? ತಮ್ಮೇಲಿದೆ ಸಾಯಿಸ ಬಿಡೋರು ದುಂಬಿ ಗಲಾಟೆ ಅಂತ ಕೇಸ್ ಕ್ಲೋಸ್ ಮಾಡೋರು ಅಷ್ಟೇ ಅವಾಗ ಇನ್ನು ಕೇಸ್ ಇದಲ್ಲ ಅದಲ್ಲ ಸೈಕು ಈ ತರ ಆಯ್ತು ಅಂತ ಈಗ್ಲೂ ಏನಾಯ್ತು ಅವ್ರು ಮತ್ತೆ ಹೊಡೆದಿದ್ದು ಅವ್ರು ಏನ್ ಕೇಸ್ ಕೀಸ್ ಹಾಕ್ಲಿಲ್ವಾ ಪೊಲೀಸ್ನವ್ರು ಬರ್ಲಿಲ್ಲ ಅಂದ್ರೆ ಇವ್ರನ್ನ ತಿಳಿಸ್ಬಿಡೋರು ಹ್ಮ್ ಅವ್ನು ಹೇಳ್ತಿದ್ನಲ್ಲ ಅವನು ಸಣ್ಣ ಕೋನಲ್ಲ ಅಬಿ ನನ್ ನಾಲ್ಕು ವರ್ಷದಿಂದ ಪರಿಚಯ ಹೌದಾ

ಇಲ್ಲ ಇಲ್ಲ ಅವನು ನಮಗೂ ಲಿಂಕ್ ಇಲ್ಲ ಇವಾಗ ಅಲ್ಲ ಅದನ್ನ ನಾವು ಏ ಓ ಸತಿ ವಿಡಿಯೋ ಮಾಡಿದ್ರಲ್ಲ ಯಾವ್ದು ನಾವು ಎಡಿಟ್ ಮಾಡಿಲ್ಲ ಶೂಟ್ ಮಾಡಿದ್ದು ಹ್ಮ್ ನ್ಯೂಸ್ ಅಂತ ಕರ್ನಾಟಕ ಅಂತ ಅವ್ರ ಕ್ಯಾಮ್ರಾ ಮ್ಯಾನ್ ಹ್ಮ್ ನ್ಯೂಸ್ ಕರ್ನಾಟಕ ನ್ಯೂಸ್ ಅಲರ್ಟ್ ನ್ಯೂಸ್ ಅಂಟು ಹಾ ಅವ್ರ್ಗೆ ಕ್ಯಾಮರಾ ಕ್ಯಾಮರಾ ಅವನು ಅವ್ನು ಯೂಟ್ಯೂಬ್ ಚಾನಲ್ ಇಲ್ವಾ ಯಾರು ಬ್ರೋ ನೀವ್ ಯಾರು ಹೆಣ್ಸಿದೀರ ಅಬಿ ಅಂದ್ರೆ ಯುನೈಟೆಡ್ ಮಿಡಿ ಅಬಿ ಸಣ್ಣ ಹ್ಮ್ ಕ್ಯಾಮರಾ ಮ್ಯಾನ್ ಆ ಇಲ್ಲ ಯೂಟ್ಯೂಬರ್ ಬ್ರೋ ಮಾಡ್ತೀನಿ ಹಂಗೆ ಇವಾಗ ಬಂದಿದ್ದವನು

ಬ್ರೋ ಹ್ಮ್ ಅನಿ ಸ್ಟಾಪ್ ಆವನೆ ಗೊತ್ತಾ ನಿಮ್ಮ ಸ್ಟಾಪ್ ಆವನೆ ಹ್ಮ್ ನನಗೆ ಗೊತ್ತು ಅಲ್ಲೇಂಗೆ ಓಡಿತಾರೆ ಅಂತ ಹ್ಮ್ ಒಂದು ಸಾರಿ ಇದ್ದಂಗೆ ಬಿಟ್ಟುಕೊಂಡು ಒಳ್ಳೆ ಮನ್ಸ ಗೊತ್ತು ಹ್ಮ್ ಇನ್ನೋಸೆಂಟ್ ಅಲ್ಲೇ ಇನ್ನೋಸೆಂಟ್ ಅವನು ಹ್ಮ್ ದೇರ್ ಇಸ್ ಸೋ ಬ್ರೋ ಇಂಟೆ ಇನ್ನೋಸೆಂಟ್ ಹ್ಮ್ ಆನ್ ನನಗೆ ಫೇರೆನ್ಸ್ ಇಲ್ಲ ಬಟ್ ಏನು ಮಾಡಕಾಗಲ್ಲ ಯಾಕೆ ಅಪಪ್ರಚಾರ ಮಾಡ್ತಾರಲ್ಲ ಬಟ್ ಹೊಡಿತಾರೆ ನನ್ಗೆ ಗೊತ್ತಿತ್ತು ಚೆನ್ನಾಗಿ ನಮ್ ನೈಟ್ ಇವ್ರು ನಾಳೆ ಹೊಡಿತಾರೆ ಇವತ್ತು ಹೇಳ್ಬೇಕಾಯ್ತು ಅವನಿಗೆ ಹೋಗ್ಲೇ ಬೇಡ ಹಂಗೆ ಹಿಂಗೆ ಏನಾದ್ರು ಅವನು ಹೇಳಿದ್ರೆ ಇವನು ಕುಡ್ಲ ರಾಂಪೇಜ್ ಹೋಗಲ್ವಲ್ಲ ಅವ್ರಿಗೆಲ್ಲ ಹೇಳಿದ್ರೆ ಎಕ್ಸ್ಪ್ಲೋಸ್ ಮಾಡ್ಬಿಡ್ತಾರೆ ಹೋಗಿ ಹೊಡಿಬತಾರೆ ಅಂತ ಅಂತ ಅಲ್ಲ ಆತರ ಹೇಳ್ದಾರೆ ನೀವೇ ಎಲ್ಲರೂ ಇನ್ವೈಟ್ ಮಾಡಿ ಅವನ್ನ ಹೋಗ್ತಂಗ್ ಮಾಡಬಹುದಾಯ್ತಲ್ಲ ಅವನಿಗೆ ಇಷ್ಟಪ್ಪ ಅವನೇ ಬ್ರೋ ಅವನು ಒಳ್ಳೆ ಗುಬ್ಬಚ್ಚಿ ಮರಿತಾರ ಅವನೇ

ಅದು ಬಿಡ್ರಿ ನೀನು ಮಾಡ್ಲಿಲ್ಲ ಆ ವಿಡಿಯೋನ ಥ್ಯಾಂಕ್ ಯು ಸರ್ ಹ್ಮ್ ಆ ರಿಕವರಿ ಆಗದೇ ಆಗದರ ಲೈಗ ಥ್ಯಾಂಕ್ ಯು ವಿಡಿಯೋ ನಮಗೆ ಹ್ಮ್ ಒಂದು ವಿರುದ್ಧ ಬಂದ್ರೆ ಥ್ಯಾಂಕ್ಸ್ ಹ್ಮ್ ಇದೆ ಆ ವಿರ ಮ್ಯಾಟರ ಆಗೋಣ ನನಗೆ ಹ್ಮ್ ಆಗತ್ತೆ ಅಂತಾ ಓಕೆ ಆ ಕೆಳಿಲಿ ಇದರದು ವಿರುದ್ಧನ ನನಕ್ಕೆ ತಚ್ಚೆಯಾ ನಮ್ಮ ವಿರುದ್ಧ ಬಂದ್ರೆ ನೀವು ಧರ್ಮದ ವಿರುದ್ಧ ಹೋರಾಡ್ತಾ ಧರ್ಮದ ತರ ಹೋರಾಡ್ತಿದ್ದೀರಾ ಸರಿನೇ ನಮ್ ತಪ್ಪು ಧರ್ಮ ಉಡಿಸ್ತಕ್ಕಲ್ವಾ ಸಿಗ್ಲೇಬೇಕು ಆಗೋದಿಲ್ಲ ಬ್ರೋ ಎಲ್ಲಿದ್ದೀರಿ ಬ್ರೋ ಇವೆಲ್ಲ ಅರ್ಥ ಮಾಡ್ಕೊಳ್ಳಿ ಬ್ರೋ ಬ್ರೋನೆ ನನ್ಗೆ ಹೇಳಿರೋದು ಹ್ಮ್ ಯುನಿಟೆಡ್ ಮೀಡಿಯಾ ಹ್ಮ್ ಅದಕ್ಕೆ ಅವ್ನ ಮೇಲೆ ನಾವು ಫಲ ಮಾಡ್ತಾರೋದು ಅವನ್ ಮುನ್ನೂರ್ ಮಾಡ್ಸಿದ್ರೆ ನಾವ್ ಮಿನಿಮಮ್ ಐನೂರು ಟ್ರೋಲ್ ಪೇಜ್ ನ ರೆಡಿ ಮಾಡ್ತಾರದು ಅಂದ್ರೆ ಎಲ್ಲಾ ಚೆನ್ನಾಗಿರೋ ಟ್ರೋಲ್ ಪೇಜ್ಗಳಿಗೆ ಇಂದು ಪರ ಅವು ಇವು ಇರ್ತಾವಲ್ಲ ಅವು ಅವನ್ ಮಾಡ್ಸಿದೀವಿ ಯಾವ ತರ ಪೋಸ್ಟ್ ಕೊಳ ಹಾಕ್ಬೇಕು ಅದ್ರ ಬಗ್ಗೆ ವಿಡಿಯೋಗಳು ಬಿಡ್ಬೇಕು ಹ್ಮ್ ಜನ್ಗಳಿಗೆ ವಿಡಿಯೋ ಬಂದೈತಿ ಅಂತ ತಿಳಿಸದ್ ಟ್ರೈ ಮಾಡಬೇಕು ಹ್ಮ್

ನೋಡ್ಬಿಟ್ಟು ನನಗೆ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು ಸ್ಕ್ರಿಪ್ಟ್ ರೈಟಿಂಗ್ ಅದೆಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ ಹ್ಮ್ ಸ್ಕ್ರಿಪ್ಟ್ ರೈಟ್ ಬರೆಯೋರು ಹೆಂಗ್ ಬೇಕೋ ಹಂಗ್ ಬರೀತಾರೆ ಹ್ಮ್ ಆಮೇಲೆ ಇನ್ನೊಂದ್ ಗೊತ್ತಿರ್ಲಿ ಬ್ರೋ ಇದೇನಕ್ಕೆ ವೈರಲ್ ಆಗಿದೆ ಅಂತ ಒಂದ್ ಕಾನ್ಫಿಡೆನ್ಸ್ ಅಂದ್ರೆ ಎ ಐ ಇನ್ನೊಂದು ನಾನು ಒಂದಿನ ಫುಲ್ ಶೂಟಿಂಗ್ ಗೆ ಕೇಳಿದೀನಿ ಹ್ಮ್ ಒಂದಿನ ಶೂಟಿಂಗ್ ಸ್ಕ್ರಿಪ್ಟ್ ರೈಟರ್ ನನ್ ಜೊತೆ ಇರ್ತಾರೆ ಇದ್ ಹೆಂಗ್ ಆಯ್ತದೆ ಗೊತ್ತಾ ಬ್ರೋ ನಾವೇನಕ್ಕೆ ಐದ್ ಸಾವಿರ ಕೇಳಿದ್ರು ಅವ್ರು ಅಂತ ಅಂದ್ರೆ ಫಿಲಂ ತರ ಹ್ಮ್ ಫಿಲಂ ತರ ಇದು ಯಾವ್ದಿನ ಯಾವ ತರ ಎಕ್ಸ್ಪ್ಲೈನ್ ಮಾಡ್ಬೇಕು ಮಾಡ್ಬೇಕು ಅಂತ ಅವ್ರು ಹೇಳ್ಕೊಡ್ತಾರೆ ಯಾವ ಫೀಲಿಂಗ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ ಹ್ಮ್ ಹ್ಮ್ ಹಂಗೆ ಆಗಿದ್ದು ஆகலாம் நீங்க ப்ரோ இது கிஸ்ட் டைம் மாதிரி இருந்து கேளுங்க ம் கேளுங்க ಆಸ್ ಯೂಶಲ್ ನಾನೂರಿಂದ ಐನೂರ ಟು ಅನ್ನಿ ಒಬ್ಬ ಕ್ರಿಯೇಟ್ ಅದು ದೊಡ್ಡ ದೊಡ್ಡವರು ಒಂದ್ ಹತ್ತು ಜನ ಇದರ ಬಗ್ಗೆ ವಾಯ್ಸ್ ರೇಸ್ ಮಾಡ್ತಾರೆ ಚಕ್ರವರ್ತಿ ಸೋಲೆ ಬೆಲೆ ಆಗಿರ್ಬೋದು ಹಿಂದೂ ಪರದಲ್ಲಿ ದೊಡ್ಡ ದೊಡ್ಡವರು ನಮ್ ಕೃಷ್ಣ ಆಗಿರ್ಬೋದು ಗುರು ಉಪಾರ ಆಗಿರ್ಬೋದು ಮತ್ತೆ ನಮ್ಮ ಒಟ್ಟಲ್ಲಿ ಹಿಂದೂಗಳು ಹಿಂದೂ ದೊಡ್ಡ ದೊಡ್ಡ ಪೇಜ್ ಅವಲ್ಲ ಅದ್ರಲ್ಲೆಲ್ಲ ವಾಯ್ಸ್ ರೇಜ್ ಸಡನ್ ವಾಯ್ಸ್ ರೇಜ್ ಆಗಿ ಶುರು ಆಯ್ತದೆ ಒನ್ ಅವರ್ ಆದ್ಮೇಲೆ ವಿಳೆ ಬಿಟ್ಟಿ ಒನ್ ಅವರ್ ಆದ್ಮೇಲೆ ಹ್ಮ್ ವಿಡಿಯೋ ಬಿಟ್ಟು ತರ್ಟಿ ಮಿನಿಟ್ಸ್ ಆದ್ಮೇಲೆ ಪ್ರತಿ ಒಂದು ಟ್ರೋಲ್ ಪೇಜ್ ಅಲ್ಲೂ ಆಕ್ಟಿವ್ ಆಗಿ ಶುರು ಆಯ್ತದೆ ನಾನು ಟ್ರೋಲ್ ಪೇಜ್ ಅಂತಾನೆ ಅನ್ಕೊಳ್ಳಿ ನಮ್ ಟಾರ್ಗೆಟ್ ಐನೂರ್ ಇರೋದು ನಾನು ಟ್ರೋಲ್ ಪೇಜ್ ಅಂತಾನೆ ಅನ್ಕೊಳ್ಳಿ ಸರಿನಾ ನಾನು ಟ್ರೋಲ್ ಪೇಜ್ ಅಲ್ಲಿ ಬ್ಯಾಕ್ ಟು ಬ್ಯಾಕ್ ವಿಡಿಯೋಗಳು ಪುಶ್ ಆಯ್ತಾ ಇದ್ರೆ ಇತ್ತಗೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಮಾತಾಡ್ತಾರೆ ವಿಡಿಯೋ ಏನಾದದು ಸೋಷಿಯಲ್ ಮೀಡಿಯಾದಲ್ಲಿ ಆಯ್ತು ವೈರಲ್ ವೈರಲ್ ಆಯ್ತದಲ್ವಾ ವೈರಲ್ ಆಯ್ತದಂಗೆ ಏನಾಗ್ಬಿಡುತ್ತೆ ಅಂತ ಹೇಳ್ತೀನಿ ನೋಡಿ ಸುಮೋಟ ಕೇಸ್ ಆಡ್ ಮಾಡ್ಕೊತಾರೆ ಸ್ವಾಯಿ ಮಾಡ್ಕೊತಾರೆ ಮಧ್ಯೆ ತಂದಿಡುವಂತ ಕೆಲಸ ಆಗ್ತಾ ಇದೆ ಈ ವಿಡಿಯೋ ಇಂದ ಸುಮೋಟ ಕೇಸ್ ಮಾಡ್ಕೊತ ಇದ್ದಂಗೆ ಅವ್ರು ಆಡ್ ಮಾಡ್ತಾ ಇದ್ದಂಗೆ ಮೊದಲು ಬರೋದು ನಮ್ಮ ಮನೆಗೆ ನಮ್ ಮನೆಗ್ ಗೊತ್ತಾ ಇದ್ದಂಗೆ ನಮ್ಮ ಮನೇಲಿ ಇರಲ್ಲ ನಾನು ನಾನು ಇರೋದ ಈಗ ನನಗೆ ಅದು ಇವಾಗ ಪುನೀತ್ ಕೆರಳಿ ಅವ್ರ ಜೊತೆ ನನ್ನ ಈಗ ಪುನೀತ್ ಕೆರೇಳಿ ಅವ್ರ ಜೊತೆನೆ ನಾನ್ ಇರೋದು ಹ್ಮ್ ಅವ್ರು ಸೋಷಿಯಲ್ ಮೀಡಿಯಾ ಅಕೌಂಟ್ ಎಲ್ಲ ನಾನೇ ಹ್ಯಾಂಡ್ ಮಾಡ್ತಾರೆ ಅದೀಗ ಹಿಂದೂ ಪರ ಹೋರಾಟದ ಬಜೆಟ್ ಅಲ್ಲ ಅವ್ರದ್ದೇ ಹ್ಮ್ ಫ್ರೆಸ್ಟೋ ನನ್ ಫೋನ್ ಪ್ಯಾಕ್ ಮಾಡ್ತಾರೆ ಹ್ಮ್ ಫೋನ್ ಆನ್ ಅದೇ ಇರುತ್ತೆ ಮಾಡ್ತಾರೆ ಬರ್ತಾರೆ ಅರೆಸ್ಟ್ ಮಾಡಾಕ ಟ್ರೈ ಮಾಡ್ತಾರೆ ನನ್ ಪ್ರಕಾರ ಸಮೀರ್ ಮಾಡ್ತಪ್ಪ ನಾನು ಮಾಡಲ್ರು ಅಂತ ಅನ್ಕಂದಿದ್ದೀನಿ ಎಲ್ಲಾ ಪ್ರಿಪ್ರೇಷನ್ ಆಗಿ ಬರ ಆನ್ ದಿ ಸ್ಪೇಟ್ ಅರೆಸ್ಟ್ ಮಾಡಾಕ ಟ್ರೈ ಮಾಡ್ತಾರೆ ಹ್ಮ್ ಕೆಲವು ಮುಸ್ಲಿಂ ಮುಖಂಡರ ಒಳ್ಳೆ ವೈರಲ್ ಆಯ್ತು ಅಂತಂದ್ರೆ ಅದ್ರ ಸಮಯ ರೇಂಜ್ ಆಗ್ಲಿಲ್ಲ ಅಂದ್ರೆ ಒಂದ್ ಐದು ವೈರಲ್ ಆಯ್ತು ಅಂದ್ರೆ ಪ್ರಜೆ ಹಾಕೋಕ್ ಶುರು ಮಾಡ್ತಾರೆ ವಿಡಿಯೋ ಡಿಲೀಟ್ ಮಾಡ್ಸೋಕೆ ಅರೆಸ್ಟ್ ಗಿರಸ್ಟ್ ಮಾಡಕ್ಕೆ ಟ್ರೈ ಮಾಡ್ತಾರೆ ಇಷ್ಟು ನಮ್ ಪ್ಲೇನ್ ಅಲ್ಲಿ ಇರೋದು ಹ್ಮ್ ಹ್ಮ್ ನೈಟ್ ಆದ್ರೆ ಸ್ವಲ್ಪ ಕಷ್ಟ ಆಗೋಯ್ತದೆ ನೈಟ್ ಆದ್ರೆ ಅಪ್ಸ್ಕೊಂಡ್ ಗಿಪ್ಸ್ಕೊಂಡ್ ಆಗ್ಬೇಕು ಹ್ಮ್ ಅದೆಲ್ಲ ಬರಿ ಬಟ್ ಬೆಳಗ್ಗೆ ಹೊತ್ತಾದ್ರೆ ಐ ಕೋರ್ಟ್ ಲೈಯರ್ಸ್ ಅವ್ರೆ ಪುನೀತ್ಕರ್ ಅಲ್ಲಿ ಹೈ ಕೋರ್ಟ್ ಅಲ್ಲಿ ಲಾಯರ್ಸ್ ಹ್ಮ್ ಅವ್ರು ಸ್ಟೇಯರ್ ಹ್ಮ್ ನಾನ್ ಮಾತಾಡಿರೋದಕ್ಕೆಲ್ಲ ದಾಖಲೆಗಳೇ ಇದೆ ಸಮೀರ್ ತರ ಯಾರ್ ಬಿಡಂಗಿ ಆಗಲ್ಲ ನೀನು ಸಮೀತರೆ ಯಾಡ್ ಬಿಡಂಗಿ ಆಗಲ್ಲ ನಾನು ನಾನು ಮಾತಾಡೋದಕ್ಕೆ ದಾಖಲೆ ಇರುತ್ತೆ ನಾನು ಲಾಯರ್ ಹತ್ರ ಮಾತಾಡಿದ್ದು ಮಿನಿಮಮ್ ಇಪ್ಪತ್ತು ದಿನ ಓಲ್ಡ್ ಮಾಡ್ಸ್ಬೇಕು ನೀವು ವಿಡಿಯೋ ಅಂತ ಅದು ಲಾಯರ್ ಕೆಲ್ಸ ಲಾಯರ್ ಮಾಡ್ಕೋತಾರೆ ವಿಡಿಯೋ ಆಗಲ್ಲ ಇಪ್ಪತ್ ದಿನ ಇಪ್ಪತ್ತು ದಿನ ಮಿನಿಮಮ್ ಅವ್ರು ಓಲ್ಡ್ ಮಾಡ್ತಾರೆ ಎಟಿಕಲ್ ಆದ್ರೆ ಇಪ್ಪತ್ತು ದಿನ ಓಲ್ಡ್ ಮಾಡ್ತಾರೆ ನಾರ್ಮಲ್ ಕೇಸ್ ತರ ಇವಾಗ ಈಗ ನಾರ್ಮಲ್ ಎಲ್ಲ ಹಿಂದೂಗಳು ಕೇಸ್ ತರ ಆದ್ರೆ ವೀಲಿ ಡಿಲೀಟ್ ಮಾಡಿಸ್ತಾರೆ ಟ್ರೈ ಮಾಡ್ತಾರೆ ತುಂಬಾ ಸಂಗೀರ್ ಲೆವೆಲ್ ಕ್ರಿಟಿಕಲ್ ಆಯ್ತು ಅಂತಂದ್ರೆ ಹದಿನೈದು ದಿನ ಅಷ್ಟೇ ಒಂದು ಕೇಸು ಇದಾಗಿ ಫ್ರೆಶ್ ಟೈರಿಂಗ್ ಆಗಿ ಸೆಕೆಂಡ್ ಐರಿಂಗ್ ಫ್ರೆಶ್ ಡೈರಿಂಗ್ ಆದ್ಮೇಲೆ ಸೆಕೆಂಡ್ ಐರಿಂಗ್ ಅಲ್ಲಿ ಯಾವ್ದೇ ವಿಡಿಯೋ ಆದ್ರೂ ಡಿಲೀಟ್ ಮಾಡಕ್ಕೆ ತೀರ್ಮಾನ ಮಾಡೋದು ಫ್ರೆಶ್ ಟೈರಿಂಗ್ ಅಲ್ಲಿ ಕೇಸ್ ಹ್ಮ್

ಅಷ್ಟೊಂದ್ ಕೊಡ್ಬೇಕ ಏ ಇವ್ ಇವಾಗೆ. ಎಲ್ಲಿದಿರಿ ಸಮೀರ್ ತರ ಬ್ರೋ ಸಮೀರ್ ತರ ಮಾಡ್ಬೇಕು ಅಂದ್ರೆ ವಿಡಿಯೋದಲ್ಲಿ ಮಿನಿಮಮ್ ಎಪ್ಪತ್ ಪರ್ಸೆಂಟ್ ಏ ಇರ್ಬೇಕು ಅವನ್ ಮತ್ತೆ ಎಷ್ಟ್ ಖರ್ಚ್ ಮಾಡಿದ್ದ ಅದಕ್ಕೆ ಮಾಡೋರವ್ರಲ್ಲ ಯಾಕೆ ಖರ್ಚ್ ಮಾಡ್ಬಿಟ್ ಮಾಡ್ತಾನೆ ಎಲ್ಲಾ ವಿಡಿಯೋಗಳನ್ನ ಆತರ ಯಾರು ಸಮೀರ್ ಯಾರು ಮಾಡಿದ್ದು ಖರ್ಚು ಮತ್ತೆ ಫಂಡ್ ಮಾಡಿದ್ದು ಅವರು ನಾನೇ ನಾನೇ ಈಗ ನಾನು ಎಲ್ಲರೂ ನಾನು ಖರ್ಚು ಮಾಡೋದೇ ಅಂತಾನೆ ಅನ್ಕೊಳೋದು ಬಟ್ ಅದಕ್ಕೆ ಫಂಡ್ ಮಾಡೋರೇನು ಗೊತ್ತಿರಲ್ಲ ಹ್ಮ್ ಹ್ಮ್ ಇಲ್ವೋ ಬೇಕು ಬ್ರೋ ನಿಂಗೇನ್ ಬ್ರೋ ಕ್ರಿಯೇಟರ್ ಆಗಿ ಈಗ ಮತ್ತೆ ಬೇರೆ ವಿಡಿಯೋಗಳಿಗೆ ಅವನು ಎಷ್ಟೊಂದು ವಿಡಿಯೋಗಳು ಮಾಡ್ತಾನಲ್ಲ ಈಗ ಯಾವ ಬೇರೆ ವಿಡಿಯೋ ಈಗ ಅವ್ನೆ ಎಲ್ಲ ಸ್ಕ್ಯಾಮ್ಗಳ್ದು ಇದ್ ಮಾಡ್ತಾ ಇರ್ತಾನಲ್ಲ ಏಯ್ ಬೆಳಸಿರಲ್ವಾ ಬ್ರೋ ಅಷ್ಟೇ ಏ ಬೆಳೆಸಿಲ್ಲ ಬ್ರೋ ಹ್ಮ್ ಹ್ಮ್ ಅಷ್ಟೇ ಬೆಳ್ಸಿಲ್ಲ ಅವನ ಒಂದು ಐದು ಹತ್ತು ಸಾವಿರ ರೂಪಾಯಿ ಏ ಬೆಳೆಸಿರ್ತಾನೆ ಅಷ್ಟೇ ಹ್ಮ್ ವೈರಲ್ ಅಂತ ಯಾವ್ ಕಾನ್ಫಿಡೆನ್ಸ್ ಮೇಲೆ ಗೊತ್ತಾ ಹ್ಮ್ ಕಿರಿ ಕಿರಿ ಅವ್ರ ಬೇಗ ಭೇಟಿ ಮಾಡ್ತಾರೆ ಚಕ್ರವರ್ತಿ ಸುಲಭದವರು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ ಹಿಂದೂ ಪರ ಎಲ್ಲ ವಿಡಿಯೋ ಮಾಡಕ್ ಶುರು ಮಾಡ್ತಾರೆ ನಮ್ಗ್ ಗೊತ್ತಿರ ಕ್ರಿಯೇಟರ್ ಗಳು ಅವರೆಲ್ಲ ವಿಡಿಯೋ ಮಾಡಕ್ ಶುರು ಮಾಡ್ತಾರೆ ಕಾನ್ಫಿಡೆನ್ಸ್ ಐತೆ ನೆಕ್ಸ್ಟ್ ಲೆವೆಲ್ ಬಿಡಿ ಬ್ರೋ ಅವರೆಲ್ಲ ನೋಡಿ ಬ್ರೋ ಇಂದ ಎರಡು ತಿಂಗಳು ನೋಡಿ ಬ್ರೋ ಇದೆಲ್ಲ ಬಿಸಿ ಇಳಿಲಿ ಎರಡು ತಿಂಗಳು ಎಂತಕ ಬ್ರೋ ಇದೆಲ್ಲ ಟ್ರೆಂಡಿಂಗ್ ಹ್ಮ್ ಧರ್ಮಸ್ಥಳ ಟ್ರೆಂಡಿಂಗ್ ಮುಗ್ದೋಗ್ಬೇಕು ಮುಗೀತದಾ ಸಿಗಲ್ವಾ ಯಾವ ನ್ಯಾಯ ಸಿಗ್ತದೆ ಈಗ ನಡೀತಾರ ಕೇಸ್ಗೂ ಸೌಜನ್ಯ ಕೇಸ್ಗೂ ಸಂಬಂಧನೇ ಇಲ್ಲ ಈಗ ನಡೀತಾರ ಕೇಸ್ ಪ್ರೂವ್ ಆದ್ರೆ ಸೌಜನ್ಯ ನ್ಯಾಯ ಸಿಗಲ್ಲ ಅಷ್ಟೇ ಎಂದು ಮುಗಿದವಾದ ಅಧ್ಯಾಯ ಅವರೇ ಹೇಳ್ತಾರಲ್ಲ ಬ್ರೋ ಅವ್ರ ಧನಂಜಯ್ ಅವ್ರ ಲಾಯರೇ ಹೇಳ್ತಾರಲ್ಲ ಈ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಸಮೀರ್ನ ಕೇಳಿ ಅವನೇ ಹೇಳ್ತಾನೆ ಈ ಕೇಸ್ ಈ ಕೇಸೇ ಬೇರೆ ಆ ಕೇಸೇ ಬೇರೆ ಇದು ಬುರುಡೆ ಕೇಸು ಎಣಗೊಂಡನ ಊತ ಹಾಕಿದೀನಿ ಅನ್ನೋ ಕೇಸು ಈಗ ನನ್ನ ಮಗ ಹಂಗಾಗಿ ಇವ್ನ ಯಾರ್ ಕಳ್ಸಿರೋದು ಅದೆಲ್ಲ ನಿಮ್ಗೆ ಆಚೆ ಬರುತ್ತೆ ಯಾಕೆ ವೈಟನ್ ಸಿ ಮತ್ತೆ ಇವ್ನ್ ಹೇಳಿತ್ತ ಒಂದ್ ತೋಸ ಇರ್ತಾನೆ ಇಲ್ವಲ್ಲ ಇವ್ನ್ ಹಿಡ್ಕೊಂಡು ರುಬ್ಬಲ್ವಾ ಆಮೇಲೆ ತುಳ್ಯಾಕೆ ಹೇಳ್ದೆ ಅಂತ ರುಬ್ಬೋದಂದ ಆ ರುಬ್ಬೋದಂದ ಅವನು ಅದ್ನ ಎಷ್ಟೋ ಇಬ್ರಾ ಎಷ್ಟ್ ಹೇಳಿದ ಬಿಡಿ ಯಾಕೆ ನಮಗೆ ಗೊತ್ತ ಆ ಇವಾಗ ನಿಮ್ ಸಪೋರ್ಟ್ ಬೇಕು ಆಗುತ್ತಾ ಹ್ಮ್ ಆಯ್ತದೆ

బట్ వసతిది బిడి బ్రో అదేనో ఏనేనో ಅಲ್ಲ అది హ్మ్ ఇవక్ నెక్స్ట్ లెవెల్ బ్రో ఐ అన్ 50 60000 బడ్జెట్ అన్ మెయింటర్ హ్మ్ హ్మ్ మరి మరి హ్మ్ వసతి